ಕೊನೆಗೂ ಹನುಮಂತನಿಗೆ ನ್ಯಾಯ ದೊರಕಿಸಿದ ಕಿಚ್ಚ ಸುದೀಪ್ ಇವತ್ತು ಯಾವ ನ್ಯಾಯ ಕೊಡಿಸಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಈ ಒಂದು ವಿಡಿಯೋವನ್ನು ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತೂ ಎಲ್ಲರಿಗೂ ಕೂಡ ಗೊತ್ತಿದೆ. ಬಹಳ ಬ್ರಿಲಿಯಂಟ್ ಆಗಿರುವ ಹನುಮಂತನನ್ನ ನೋಡಿ ಅನೇಕರು ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಹನುಮಂತ ಎಂಟರ್ಟೈನ್ಮೆಂಟ್ ಅಲ್ಲೂ ಸೈ ಅನಿಸಿಕೊಂಡು, ಆಟದಲ್ಲೂ ಸೈ ಅನಿಸಿಕೊಂಡು, ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡು ಕ್ಯಾಪ್ಟನ್ ಆಗಿ ಉತ್ತಮವನ್ನ ಪಡೆದುಕೊಂಡಂತ ಹನುಮಂತನಿಗೆ ಬಿಗ್ ಬಾಸ್ ಗೆಲ್ಲೋದು ಸುಲಭದ ಮಾತು ಅನ್ವೇ ಅಲ್ಲ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಏಳು ಬೀಳುಗಳು ಇದ್ರೂ ಕೂಡ ಹನುಮಂತ ಫಿನಾಲೆ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾನೆ, ಡೈರೆಕ್ಟ್ ಸೆಲೆಕ್ಟ್ ಆಗಿದ್ದಾನೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಿದ್ದಂತೆ ಭವ್ಯ ಗೌಡಗೆ ಖಡಕ್ಕಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದು ಮತ್ತೆ ಬೈದು ಬೆಂಡೆತ್ತಿದ್ದಾರೆ ವೀಕ್ಷಕರೇ. ನಿಜಕ್ಕೂ ಅಸಲಿಗೆ ಯಾಕೆ ಬೆಂಡೆತ್ತಿದ್ರು ಅನ್ನೋ ವಿಚಾರ ಪ್ರಶ್ನೆ ನೀವು ಕೂಡ ಹಾಕಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ ನಡೀತಾ ಇತ್ತು. ಆ ಟಾಸ್ಕ್ಗೆ ಸಂಬಂಧಪಟ್ಟಂತೆ ಭವ್ಯ ಗೌಡ ಅವರು ಹನುಮಂತನ ಕೈಗೆ ಹೊಡೆದಿದ್ದಾರೆ. ಈ ಒಂದು ವಿಚಾರ ಕಿಚ್ಚ ಸುದೀಪ್ ಪ್ರಶ್ನೆ ಮಾಡಿ ಸಖತ್ ಮಂಗಳಾರತಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಭವ್ಯಗೌಡಗೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಈ ವಾರ ನಾನು ಎಲಿಮಿನೇಷನ್ ಆಗ್ತೀನ ಏನೋ ಅನ್ನೋ ಭಯ ಕೂಡ ಇದೆ. ಅಲ್ಲೂ ಕೂಡ ಕಿಚ್ಚ ಸುದೀಪ್ ಬೈತಿದ್ದಂತೆ ಕಣ್ಣೀರನ್ನು ಹಾಕಿದಂತಹ ಭವ್ಯಗೌಡ ಇದೀಗ ಕಿಚ್ಚ ಸುದೀಪ್ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಮುಗ್ಧನಂತೆ ಎಲ್ಲರ ಜೊತೆಯಲ್ಲೂ ಒಡನಾಟವನ್ನು ಹೊಂದಿದ್ದು, ಎಲ್ಲರ ಜೊತೆಯಲ್ಲೂ ಪ್ರೀತಿ, ವಿಶ್ವಾಸ, ಸಹನೆಯನ್ನು ಒಡೆದು ಬೆಳೆದು ಬೆಳೆದು ಬೆಳೆಸಿ ಎಲ್ಲರ ಜೊತೆಯಲ್ಲೂ ಪ್ರೀತಿಯಿಂದ ಮಾತನಾಡ್ತಿರುವಂತಹ ಹನುಮಂತನಿಗೆ ಈ ರೀತಿಯಾಗಿ ಹಲ್ಲೆ ಮಾಡಿದ್ದು ಭವ್ಯಗೌಡ ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ಬಟ್ಟೆ ಹೇಳಿದ್ರು ಅಂತ ಸುಳ್ಳು ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂದು ಕಿಚ್ಚ ಸುದೀಪ್ ಖಡಕ್ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಈ ಒಂದು ಕ್ಲಾಸ್ ತೆಗೆದುಕೊಡ್ತಿದ್ದಂತೆ ಅಲ್ಲಿದ್ದವರೆಲ್ಲ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದು, ಹನುಮಂತನಿಗೆ ಕೊನೆಗೂ ನ್ಯಾಯ ದೊರಕಿಸಿದ್ದಾರೆ ಅನ್ನೋದನ್ನ ಗುಸುಗುಸು ಮಾತನಾಡಿಕೊಂಡಿದ್ದಾರೆ ವೀಕ್ಷಕರೇ. ಹೌದು, ಹನುಮಂತ ಯಾರ ಮೇಲೂ ಇವತ್ತಿಗೂ ಕೈ ಮಾಡಿಲ್ಲ. ಆದರೆ ಇವತ್ತು ಭವ್ಯಗೌಡ ಅವರು ಹೊಡೆದಿದ್ದು ಇದು ಅಭಿಮಾನಿಗಳಿಗೆ ಆಗಿರಲಿ, ಹಾಗೆ ಅವರ ವೀಕ್ಷಕರಿಗೆ ನಿಜಕ್ಕೂ ಬೇಸರ ತರಿಸಿದೆ ಅಂತಾನೆ ಹೇಳ್ಬೋದು. ಈ ಒಂದು ಬೇಸರಕ್ಕೆ ಮತ್ತೊಂದು ಕ್ಲಾಸ್ ತೆಗೆದುಕೊಂಡಿದ್ದು ಇದೀಗ ಒಂದು ಖುಷಿಯ ವಿಚಾರ. ಭವ್ಯಗೌಡ ಅವರಿಗೆ ಈ ಒಂದು ಕ್ಲಾಸ್ ನೀವು ಕೂಡ ನೋಡಿದ್ರೆ ಇಷ್ಟ ಆಯ್ತಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವಾಗ ಮುಗಿಸ್ತಾ ಇದ್ದೀನಿ. Thank you.